ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವ್ನ್ ಹೆಂಗ ನೋಡೋ.
ಎಷ್ಟು ಚಂದ ನಿಂತಿರಲ್ವ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕ್ಲೀನ್ ಮಾಡಿಲ್ಲ.
ಮಾಡಿ.
ಅದು ತೋರ್ಸು, ಅದು ತೋರ್ಸದು, ತೋರ್ಸು ತೋರ್ಸು. ಏನ್ ತೋರಿಸ್ತೇಳ?
ಅದು ಕೃಷ್ಣ ದೇವರಾಯ ಸಮಾಧಿ.
ಜೂಮ್ ಹಾಕಿ ಅಲ್ಲೇ ಮತ್ತೆ ಲೇಟ್ ಆಗ್ತೈತಿ. ಯಾರು ಅದು ಇಲ್ಲಿಂದ ಹೋಗುದು ಅಲ್ಲೇ.
ಕೃಷ್ಣ ದೇವರಾಯ ಸಮಾಧಿ ಹೌದಿಲ್ಲ ಅದೇ?
ಹಾ, ಸಮಾಧಿ ಅಂದ್ರೆ ಅವ್ರನ್ನ ಇದನ್ ಮಾಡಿದ್ರು.
ಕೃಷ್ಣ ದೇವರಾಯ ಸಮಾಧಿ.
ಅಲ್ಲೇನ್ ಸಮಾಧಿ ಅನ್ನೋದಕ್ಕೇನಿಲ್ಲ, ಅಲ್ಲೇ ಇದು ಪ್ಲೇಸ್, ಅದೇ ಅದೇ ಪ್ಲೇಸ್.
ಅದಿನ್ನೊಂದು ವಾಲಿದ್ ಇಲ್ಲಿದೆಲ್ಲ ಹಿಂಗಿಂದನೇ ಹೋಗ್ಬೇಕು ಹೌದಿಲ್ಲ?
ವಾಲಿದಿಲ್ಲಿ ಅದ್ ಬಿಣ್ಣಿ, ವಾಲಿದೆಲ್ಲ ಹೇಳ್ತೇನೆ ನಾನು.
Okay guide, where are you guide?
Hello hello,
Sandas Kumar, sorry Sandesh Kumar.
ನಿಮ್ಮೆಲ್ಲ.
ಇದು ಮಾಡ್ರು, ಅದ್ಯಾವ್ದು ಹಿಂಗೆ ಕಂಬದ. ಹಾ ನಾವೇ ಈ ಕಡೆಯಿಂದ ಬಾ ನಾವೇ, ಕಮಾನ್. ಫಸ್ಟ್
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ.
ಏ ಎರಡು ಕಡೆ ನಗ್ತೇಲಿ, ಒಂದ್ ಕಡೆ ಸೀರಿಯಸ್, ಒಂದ್ ಕಡೆ ಒನ್. ತಡಿ ತಡಿ, ಒನ್ ಒನ್ ಟೂ ನಿತ್ಯ ಸೈಡಿ ಬಾ. ನಿಂದ right. Five six seven eight.
കലി തുള്ളിയ കാളിതൻ കാലിൽ തങ്കപ്പൊൻചിലമ്പ് തുടി കൊട്ടിയ പാണന്റെ പാട്ടിൽ.
ಇಡಿಯಟ್, ಹೊಡಿತೇನೋ ಹೊಡಿಯೋ ಬಾರೋ. ಗಂಡಸರಾಗಿದ್ಕೊಂಡು ನನ್ ಮೇಲೆ ಕೈ ಮಾಡ್ತಾರೆ ನೋಡಿ ಬಾಸ್.
ಒನ್ನಾರಿ ಕಾದಿಲ್ಲ ಬೋನಿ ಕೋನಿ. ಏ ರಾಮನ್ ಪಾದ ಅಲ್ಲಪ್ಪ ಬೈ, ಇವನಿ ಪಾಪ ರಾಮನ್ ಪಾದ ತೋರ್ಸ್ರಪ್ಪ. ಈ ರಾಮನ್ ಪಾದ ಅಂತಲ್ಲಿ. ಬಿಡು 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 ಬಿಡು. ಎಲ್ಲಿ ಹಾದಲ್ಲಿ ಅದು ನೀರ್ ಕಾ ಇದದ ಕಾಡ್ ಕಾಡ್ಕೋಳಿ.
ಕಂಟೆಂಟ್ ಕಂಟೆಂಟ್
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಏ ಹುಚ್ಚ, ಕಾಡ್ಕೋಳಿ ಅದು.
ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸಾರ್.
ಇದು ಕಾಡ್ಕೋಳಿ.
ಮಿಸ್ ಮಿಸ್
ಈ ನಮ್ಮ ಮಗ ಗರುಡ ಅಂತ.
ಹಾ, ಇದನ್ ತೋರ್ಸೋಣ.
ಏನ್ಪಾ ಮೊಘಲ್ ಎಂಪೈರ್ ಔರಂಗಜೇಬ್ ತುಗ್ಲಕ್
ಕೂದ್ಲ ಹಾರ್ಬಿಟ್ಟಾವನು ಔರಂಗಜೇಬ.
ಕಾಟ್ಯಾ.
ಅವ್ನ ಹೆಸರೇನ ಐತೆ ಅವ್ನು.
ಏ ಮಲ್ಲಿಕಾಪುರ, ಮಲ್ಲಿಕ್ ಕಪೂರ್, ಮಲ್ಲಿಕ್ ಕಪೂರ್. ಪದ್ಮಾವತಿ ಯಾರ ಅಲ್ಲ.
ಅಪ್ಪಿ, please subscribe to my channel ಅಂತ ಹೇಳಪ್ಪಿ.
ಇವ ಯಾರೇ?
ಎಗರು ಅಂತ ಬ್ಯಾಡ, ಜಿಗಿಬೇಡ್ತು, ನಡ್ಕೊಂಬ.
ಇವರಿಗೆಲ್ಲ ಕಾಚ ಇರ್ಲಿಲ್ಲ ರೀ, ಈ ಹುಡುಗರಿಗೆ ಕಾಚ ಹಾಕ್ದು ನಾನು ಆಗ ನಾಲ್ಕು ಕಾಣಿ ಒಂದು ಕಾಚ.
ಯಪ್ಪ, ಏನಿದೆ?
ಹ್ಮ್ ರಾಮನ್ ಪಾದ.
ಓ,
ಇಲ್ಲೇ ಇಲ್ಲಿಂದ ಅಲ್ಲಿ ಮುಂದೆ ತೆಂಗಿನ ತೋಟ ಕಾಣತ್ತ ನೋಡ, ಅಲ್ಲಿ ಯುದ್ಧ ಮಾಡ್ತಿರ್ತಾರ ಅವ್ರು.
ಹಾ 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 ಅಲ್ಲಿ ಪಿಲ್ಲರ್ ಅದಾವಲ್ಲ.
ಹಾ ಹಾ ಪಿಲ್ಲರಿಂದ ಇವತ್ತು ಅದ ನೋಡ, ಅದಕ್ಕೆ ಇಲ್ಲಿ ನಿಂತು
ತೋಟ ತೋಟ ಕಾಣುತ್ತಿಲ್ಲ ಅಲ್ಲಿ.
ಹ್ಮ್
ಹಾ ಇಲ್ಲಿ ನಿಂತು ಹೊಡೆದಿರುತ್ತೆ ಶ್ರೀರಾಮ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಏನ್ ಇಬ್ರು ಗಂಡ ಹೆಂಡತಿ ನಮಸ್ಕಾರ ಮಾಡ್ದಂಗ ಮಾಡತ್ರಲ್ಲ.
ಇಲ್ಲ ಅವ ಹೋಗ್ಕಾನಂತ ನಮ್ಕ ಇನ್ನು ಮತ್ತೆ ಇನ್ನೊಮ್ಮೆ ಇನ್ನೊಮ್ಮೆ ಮಾಡಕತ್.
ಅಲ್ಲ, ನಿಮ್ಮ ಹೆಂಡ್ರ ಜೊತೆ ನೋಡವ.
ಮಾತೇ ಇಲ್ಲ.
ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಏನದ?
ವನವಾಸದ ದಾರಿಯಲ್ಲಿ ಇರುವ
ವನವಾಸದ ದಾರಿಯಲ್ಲಿ ಇರುವ ಅನೇಕ ತೀರ್ಥಕ್ಷೇತ್ರಗಳ ಆ, ಪಾವನ ಪಾವನ ಧೂಳಿ ಧೂಳಿಯಿಂದೊಡೆ ದೊಡಗೂಡಿದ ಹಾ ಧೂಳಿ ಧೂಳಿಯಿಂದೊಡಗಡಿದ ಶ್ರೀರಾಮನ ಚರಣಾರವಿಂದರ ಪೂಜೆ ದರ್ಶನಗಳು ಜಗತ್ತಿನ ಎಲ್ಲ ತೀರ್ಥ ಜಗತ್ತಿನ ಎಲ್ಲ ತೀರ್ಥಗಳ ಮಣ್ಣನ್ನು ನೀಡುತ್ತವೆಂದು ಶಾಸ್ತ್ರಗಳು
ಪಾವನ ಪಾವನ ಧೂಳಿ ಧೂಳಿಯಿಂದೊಡ ಧೂಳಿಂದೊಡಗೂಡಿದ ಶ್ರೀರಾಮನ ರವೀಂದರ ಪೂಜೆ ದರ್ಶನಗಳು ಸ ಜಗತ್ ನೀಡುತ್ತವೆಂದು ನೀಡುತ್ತವೆಂದು ಶಾಸ್ತ್ರಗಳು ಸಾಗಿದೆ ಸಾಗಿದೆ.
ಸಾರಿವೆ.
ಎಂತ ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ
ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
ಸಾಗಿವೆ ಸಾರಿವೆ.
ಸೊ ಇಲ್ಲಿ ರಾಮ ನಿಂತು, ಅಲ್ಲಿ ವಾಲಿ ಮತ್ತೆ ಸುಗ್ರೀವ ಯುದ್ಧ ಮಾಡಬೇಕಾದಾಗ.
ವಾಲಿ ಸುಗ್ರೀವ್ ಯುದ್ಧ ಆಡ್ತಿರ್ತಾರ, ವಾಲಿ ಬರೋದು.
ಓಕೆ, ಇಲ್ಲಿಂದ ದೇವ್ರ ನಮ್ಗೆ ಕಂಡ್ರಂಗಿಲ್ಲ. ಕಿರಾತಕರು ಇದ್ದಂಗೆ ಅದಾರಲ್ಲ ಅಪ್ಪ ಎಲ್ಲರೂ.
ನಾ ಇಲ್ಲ.
ನೀ ಅಲ್ಲ, ನೀ ಅಲ್ಲ, you are no.
ನಿನ್ನೆಲ್ ಬಾ ವಿಡಿಯೋ ಮಾಡ್ಬೇಕು.
ಲಚಿಕ ಲಚಿಕಾನಿ. So this is the actual ಜಾಗ ಇದು.
ಕನ್ನಡ ಕನ್ನಡ.
ಆಕ್ಚುಲ್.
ಕನ್ನಡ.
ಆಕ್ಚುಲ್ ಅನ್ನಕ್ಕೆ ಏನಂತಾರೆ?
ಖರೆ ಅಂದ್ರೆ
ಹಾ, ನಮ್ಮ ಕಡೆ ಭಾಷೆ.
ಖರೆ ಅಂದ್ರೆ ಇಲ್ಲಿ ನಿಂತು ಆ, ಈ ಥರದ ಬಾಣ, ತ್ರಿಶೂಲದ ತ್ರಿಶೂಲ ತ್ರಿಶೂಲಾಕಾರದ ಬಾಣ.
ಹೌದಾ ಇಲ್ಲೋ ಗೊತ್ತಿಲ್ಲ.
ಏ, ತ್ರಿಶೂಲಾಕಾರ ಐತ್ ನೋಡಿ ಇಲ್ಲಿ.
ಅದ್ರಾಗಾಯ್ತು, ಅದ ಬಾಣನೂ ಇಲ್ಲ. ಇವ್ ಹೌದ ಅಂತ ಅದ ಬಾಣ ಇಲ್ಲ, ನಂಗ್ ಗೊತ್ತಿಲ್ಲಪ್ಪ ಅಂತಂದೆ.
ನನ್ ನನಗೆ ಕೇಳ, ನಿನಗೆ ಗೊತ್ತಿಲ್ಲ ಅಂದ್ರೆ.
ಶಿವ್, ಕಮಾನ್, ಎಕ್ಸ್ಪ್ಲೇನ್.
ಏನ್ ಏನ್ ಬೇಕು ನಿನಗೆ ಹೇಳು.
ಏನಿತ್ತು ಸ್ಪೆಷಾಲಿಟಿ?
ನೋಡಪ್ಪ, ಫ್ರೀದಾಗಂತೂ ಹೇಳೋದಿಲ್ಲ. ನೀನು ಎರಡು ನೂರು ರೂಪಾಯಿ ಹಾಕ್ತಿ ಅಂತ ಹೇಳು, ನಾನು ಹೇಳ್ತೇನೆ.
This is business.
ಹೇಳ್ತೇನೆ ನೋಡು. ಇದು ಈ ಜಾಗದಾಗ ರಾಮ ನಿಂತ ಅಲ್ಲಿ ಕಾಣತೈತಲ್ಲ ಲಾಸ್ಟ್ ಗುಡ್ಡದ ಕಡೆ ಪಿಲ್ಲರ್ ಪಿಲ್ಲರ್ ಕಾಣತಿಲ್ಲ?
ತೋಟ. ಹಾಂ.
ಪಿಲ್ಲರ್ ಹಿಂದಿನ ತೋಟಗಳೆಲ್ಲ.
ಅಲ್ಲಿ ಸುಗ್ರೀವ ಮತ್ತೆ ಯಾರು ವಾಲಿ ಇಬ್ರು ಆ, ಯುದ್ಧ ಮಾಡ್ತಿರ್ತಾರ. ಸೊ ರಾಮ ಇಲ್ಲಿ ನಿಂತು ತ್ರಿಶೂಲ ಆಕಾರದ ಏನ್ ಬಾಣ ಐತ್ಲ, ಆ ಬಾಣದ್ಲೇ ಇಲ್ಲಿಂದ ಹೊಡಿತಾನ.
ತ್ರಿಶೂಲಾಕಾರ ಎಲ್ಲ ಗ್ಯಾರಂಟಿ ಇಲ್ಲ.
ನಾ ಹೇಳ್ತೀನಿ ಕೇಳಿ, ಬರ್ದ್ ಬರ್ದ್ಕೊಳ್ಳಿನ.
ಇವ್ರು ನಮ್ಮ ಗೈಡು.
ಅದು ಯಾವನ್ ಅವ್ನ ಭಾಷೆ ಮಾತಾಡಿದ್ದ, ಅದೊಂದು ಭಾಷೆ ಏನ್ಲ?
ಮೀಟಿಂಗ್ ಹಾಲ.
ಗೊತ್ತಿರ್ಬೇಕಲ್ಲ ನಿಂಗೆ ರಾಕ್ ಕಟಿಂಗ್ ಮೆಥಡ್.
ಹಾ, ಗೊತ್ತಲ್ಲ, ಚಾಣ ಹೊಡಿತಾರಲ್ಲ.
ಚಾಣ ಅಲ್ಲಪ್ಪ.
ಅದಾರು ಚಾಣ ಹೊಡಿತಾರ, ಎಲ್ಲ ಕಡೆ ಹೊಡ್ಕೊ ಹೊಡೆದು ತಾನಾಗ ಸೀಳ್ ಬಿಡುತ್ತ ಆಮೇಲೆ.
ಸೀಳುದ ಇನ್ನೊಂದು ಹಾಕ್ತಿರ್ತಾರ.
ಕಟ್ಟಿಗೆ.
ಕಟ್ಟಿಗೆ.
ಅದೇ ಕಟ್ಟಿಗೆ, ಅವಾಗ ಕಟ್ಟಿಗೆ ನೀರ್ ಹಾಕಿ ಹಾಕಿ.
ಅದು ಬಿದ್ದ ಕೂಡಲೇ ಬ್ಲಾಸ್ಟ್ ಆಗ್ತಿರ್ತದೆ.
ಅದು ಹಂಗ ಈಗಿನವ್ರ ಹೆಂಗ ಚಾಣ ಹೊಡಿತಾರ ಬರೇ.
ಚಾಣನ ಓಲ್ಡ್ ಮೆಥಡ್ ಅದ, ಹಳೆ ಮೆಥಡ್ ಅವಾಗಿಂದ. ಇದ ನೋಡೋದೆಲ್ಲ ಕುಂತ ಇದನ್ನ ಎಲ್ಲಿ ಇದನ್ನ ಮಾಡ್ತದೆ, ಡಿಸ್ಕಸ್ ಮಾಡ್ತದೆ.
ಆ.
ನೋಡಿ, ಒಳಗೆ ಬಂದ್ ಕೂಡಲೇ.
ಪಬ್ಜಿ ಗಾಯ್, ಪಬ್ಜಿ ಗಾಯ್. ಎಕ್ಸ್ಕ್ಯೂಸ್ ಸರ್, ಪ್ಲೀಸ್ ಒಂದು ಸ್ವಲ್ಪ ಸೈಡ್ ಬರ್ರಿ sir, sir sir side sir. ನನ್ನ ಬಾಯಾಗ ಬೇರೆ ಬರ್ತಾವ, ಸೈಡ್ ಸರ್ ಸರ್ ಸರ್.
ಬರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ನಿನ್ ಕಾಲ್ ಬಿದ್ದೋಗ, ನಿನ್ ಕೈ ಸೇದೋಗ, ನಿನ್ ನಾಲ್ಗೆ ನಿಂತೋಗ, ನಿನ್ ಬೈಕ್ ಹುಳ ಬಿಡ, ನಿನ್ ಮನೆ ಕಾಯೋಗ, ನಿನ್ ಎಕ್ಕುಟ್ಟೋಗ, ನಿನ್ ಕರಿ ನಾಟ್ ಕಡಿಯ, ನಿನ್ ಮುಖಕ್ಕಷ್ಟು ಬೆಂಕಿ ಹಾಕ ಆರ್ ತಿಂಗಳು ಕೊಡ್ತಾನೆ ಆಡ್ತಿದ್ದೀನಿ.
ಜಾಂಬಂತ್ ಕಾಕ, ನಮ್ಮ ಜಾಂಬಂತ್ ಕಾಕ ನೋಡ್ಗ. ಹಾ, ಚಸ್ಮಾ ಕರೆಕ್ಟ್ ಕಾಣ್ತಿದ್ದಾರೆ ಈಗ. ಆ, ಜಾ.
Can you see the difference?
No.
Same same ನಾವೇನೊಂದು ಮಾಡೋದು.
ರಾಜಾದಿ ರಾಜ, ರಾಜ ಮಾರ್ತಾಂಡ. ಏನು ಪಕ್ಕದ ದೇಶದವ್ರು ಏನು ಯುದ್ಧ ಮಾಡತ್ತಾರ ನೋಡತ್ತೇನು ಗುರು?
ಬಂಡೆ ಬಾಳ ದೊಡ್ಡದೈತಿ, ಏನು
ಆ, ಏನು ಕಾಣತ್ತಿಲ್ಲ, ಚಸ್ಮಾ ತೆಗಿ ನೋಡಿ ಈಗ.
ಈಗೂ ಏನು
ಏನಿಲ್ಲ, ಬಂಡೇನದಾವಲ್ಲಿ ಬರೀ.
ಲಗೋರಿ ಆಡೋ ಬರ್ಲಿ.
ಲಗೋರಿ.
ಲಗೋರಿ.
ಸೊ ನಿಮ್ಮ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
ಅಣ್ಣ, ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ, ಅವಳಿ ಜವಳಿ ನೂರು ರೂಪಾಯಿ.
ಇದಕ್ಕ ಇದಕ್ಕ ಏನ್ ಡಿಫ್ರೆನ್ಸ್ ಐತಿ ನೋಡು. ಡಿಫ್ರೆನ್ಸ್ ಐತಿ.
ಏ, ಇದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಐತೆ ಅಂದ್ರೆ ಮತ್ತ ಏನಿಲ್ಲ ಅನ್ಬೇಡ ನೀವು.
ಮತ್ತೆ
ಇದಕ್ಕೆ ಚಿಂತಾಮಣಿ ಕೇವ್ಸ್ ಎದಕ್ಕೆ ಅಂತಾರೆ ಗೊತ್ತಾತು?
ಕುಂತು ಚಿಂತೆ ಮಾಡಿ ಪ್ಲಾನ್ ಮಾಡ್ತಾರಲ್ಲ ಅದ್ರ ಸಂಬಂಧ.
ಎದಕ್ಕೆ ಪ್ಲಾನ್ ಮಾಡ್ತಾರೆ ಇದು?
ಯುದ್ಧ ಸುಗ್ಗಿ ವಾಲಿ ನೋಡ್ಯಾಕ.
ಆ,
I know.
ಅದೇ ಯಾವ್ದೋ ಹಾಡು ಐತಲ್ಲ? ಯಾವ್ದೋ ಯಾವ್ದೋ ಹಾಡು ಐತಲ್ಲ?
ಇಲ್ಲಿ ಇದಕ್ಕ ಚಿಂತಾಮಣಿ ಗುಹೆ ಅಂತ ಎದಕ್ಕೆ ಕರೀತಾರ ಅಂದ್ರೆ ಪ್ಲಾನ್ ಮಾಡೋದು ಬರ್ತಾರೆ ಇಲ್ಲಿ. ರಾಮ ಇಲ್ಲಿ ಕುಂತಿರ್ತಾರ, ಇಲ್ಲೆಲ್ಲ ಲಕ್ಷ್ಮಣ, ಇಲ್ಲಿ ಆಂಜನೇಯ, ಇಲ್ಲಿ ಜಾಂಬವಂತ, ಇಲ್ಲಿ ಆಂಜನೇಯ, ಇಲ್ಲಿ ಸುಗ್ರೀವ. ಸುಗ್ರೀವ ಇಲ್ಲ, ಸುಗ್ರೀವ ಅಲ್ಲಿ ಕುಂತಿರ್ತಾನ. ಹಾ, ಸುಗ್ರೀವ ಅಲ್ಲಿ ಕುಂತಿರ್ತಾನ. ಇಲ್ಲಿ ಇಲ್ಲಿ ಸುಗ್ರೀವ ಇಲ್ಲಿ.
ಸೀ- ಸೀತೆ ಸೀತೆನ್ ಹುಡ್ಕಾಕ್ ಪ್ಲಾನ್ ಮಾಡ್ತಾರೆ.
ಹಾ, ಪ್ಲಾನ್ ಅಲ್ಲಿ ಮಾಡ್ತಿರ್ತಾರೆ. ಈ ಫಸ್ಟ್ ಸೀತೆಕ್ಕಿಂತ ವಾಲಿ ಹೊಡಿಬೇಕು.
ಅಪ್ಪ ಅಣ್ಣ, ವಾಲಿ ಇಲ್ಲೇ ಇರ್ತಾನ, ಅವ್ನ್ ಜಾಗ ಕುಂತ್ ವಾಲಿ ಹೊಡಿತಾನ.
ವಾಲಿ ಹೊಡ್ದ
ಅವ್ರು ಋಷ್ಯಮುಖ ಪರ್ವತದಾಗ ಇರ್ತಾರ. ಋಷ್ಯಮುಖ ಪರ್ವತದಾಗ ಇರ್ತಾರ ಅವ್ರು. ಋಷ್ಯಮುಖ ಪರ್ವತ ಒಂದ್ ಮತಂಗಾಶ್ರಮ ಅಂತ ಇರ್ತೈತಿ, ಮತಂಗ ಪರ್ವತ.
ಈಗ ತಡಿ ತಡಿ ತಡಿ.
ಏ, ನೀ ಕ್ಲಿಯರ್ ಆಗಿ ಕುಂತ್ ಕುಂದ್ರ ಬಾಯ್.
ಇಲ್ಲಿ ಬಾ, ಇಲ್ಲಿ ಬಾ.
ಚಿಂತಾಮಣಿ ಮಾಡೋದು ಬಾಯ್.
ಬಾ ಇಲ್ಲಿ.
ಏ, ಫೋಟೋ ಫೋಟೋಗ ಬಾಡ್ಮೆ ಇಲ್ವಾ?
ಬಾ ಇಲ್ಲಿ. ನಾನೇನ ಹೇಳತ್ತೀನಿ, ಹ್ಞೂ ಅನ್ಬೇಕು. ಇಲ್ಲಿ ಬಾ ಇಲ್ಲಿ, ಅಲ್ಲಿ ಕಾಣೋದಿಲ್ಲ, ಇಲ್ಲಿ ಬಾ. ಏನ್ ಅನ್ನತ್ತಿದ್ದೀನಿ ಈಗ? ಮತ್ತೆ ಇದು ಪ್ಲೇಸ್ ಎದಕ್ಕೆ ಹೇಳಿದ್ರು?
ಇದು ಸೀತೆ ಹುಡ್ಕಾಕ ಇದು ಇದು.
ಸೊ ವಾಲಿನ ಹೊಡೆದಾದ್ಮೇಲೆ ಇಲ್ಲಿ ಬರ್ತಾರ.
ಹಾ, ವಾಲಿ ಹುಡ್ಕ. ಯಾಕಂದ್ರೆ ಇದೆಲ್ಲ ವಾಲಿ ಸಾಮ್ರಾಜ್ಯ ಇರ್ತೈತೆ ಫಸ್ಟ್.
ಅಲ್ಲೋ, ಮತ್ತೆ ವಾಲಿ ಸಾಮ್ರಾಜ್ಯ ಅಂದ್ರೆ ಇಲ್ಲೇ ನಿಂತು ವಾಲಿಗೆ ಹೆಂಗ್ ಹೊಡಿತಾರ ಸಾಮ್ರಾಜ್ಯ ಒಳಗ್ ಬಂದು?
ಹೌದು, ಅವ್ನು ಕರ್ದಿರ್ತಾನಲ್ಲ.
ಫಸ್ಟ್ ಇಲ್ಲೇ ಬಂದು ಅವ್ನು ಇನ್ವೈಟ್ ಮಾಡಂಗಿಲ್ಲ ಯುದ್ಧಕ್ಕೆ.
ಯಾರು ಬರ್ತಾರೆ ಇಲ್ಲಿ?
ಆ ಸೈಡ್ ತಡಿ ಅದು.
ಹಾ, ಮತ್ತೆ ನನಗೆ ನನಗೆ ಹೇಳಕ್ ಬರ್ತೀರಿ ನೀವು?
ಎಷ್ಟೇ.
ಹಾ, ಶಾಣೆ ನನಗಿಂತ ಆಗಕ್ ಬರ್ತಾರೆ ಇಲ್ಲಿ.
ಈಗ ಏನಾತಿಗಿದ?
ಈಗ ಇದು ಸುಗ್ರೀವ ರಾಮ ಅವರೆಲ್ಲರೂ ವಾಲಿ ಹೊಡ್ಯಾಕ ಪ್ಲಾನ್ ಮಾಡಿದ್ದು ಇದು ಜಾಗ ಇಲ್ಲಿ, ಹೌದಾ? Vali is that side after that ಕೆರೆ, ಸಾರಿ, ತುಂಗಭದ್ರಾ ನದಿ ಆ ಕಡೆ ವಾಲಿ.
ನೋ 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 ನೋ, ಇಲ್ಲೇ ಇರ್ತಾನ.
ತುಂಗಭದ್ರಾ ನದಿ ಅವು
ಅವತ್ತು ಅಲ್ಲಿ ಹೋಗಿರ್ತಾನ.
ಅವತ್ತ ಅಲ್ಲಿ ಹೋಗಿರ್ತಾನ.
ಬರ್ಲಿ ಬರ್ಲಿ ವಾಲಿ.
ಇಲ್ಲ.
ಅವ್ರಿಗೆ ಅಪ್ಪ ಅವ ವಾಲಿ ಅರಮನೆಗೆ ಬಂದಿರ್ತಾನ.
ವಾಲಿಯರ್ ಮನಿಗೆ ಇವ ಬಂದಿರ್ತಾನಣ್ಣ.
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ ಅಂತ.
ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ ನೋಡ್ ಬನ್ನಿ.
ಆಗೈತೆ ಆಗೈತೆ. ಯಾರಿಗದ ಹೇಳ್ತಿ?
ಆಗಿಲ್ಲ.
ಆಗೈತ್ಲಿ, ಮ್ಯಾಲ್ ನೋಡ್ರಿ.
ಆಗೈತೆ ಆಗೈತೆ.
ಇದನ್ನ ದುರ್ಗಾದೇವತೆ ದೇವಸ್ಥಾನ ಅಂತ ಇತ್ತು ನೋಡ, ಅಲ್ಲೇ ಮಾಡೋದ್ರ ಅಲ್ಲೇ.
ಅಲ್ಲೇ ಒಂದು ಮೇನ್ ಮೇನ್.
ವಾಲಿ
ದ್ವಾಪರಲ್ಲಿ ಹೋದ.
ಅಣ್ಣ ಟ್ವಿಸ್ಟ್ ಹೊಡ್ದಪ್ಪ.
अरे क्या क्या करूं मैं इसका, क्या करूं, क्या करूं इसका, क्या करूं, मार भी नहीं सकता.
ಇದು ಹೋಗ್ಲಿ, ಇದು ಹೋಗ್ಲಿ, ನಮ್ ಕ್ಲಾಸ್ಮೇಟ್ ಬೇಕಿದ್ಲ ಇದು ತ್ರೇತಾಯುಗ ಅಂತ.
ಹೆಸರು ಹೇಳ್ಬೇಡ.
ಏ, ಅನುಷಾ ಕುಲಕರ್ಣಿ ಅಂತ.
ಮಾತೇ ಇಲ್ಲ.
ಏನ್ ಕಾನ್ಫಿಡೆನ್ಸ್ ಅಲ್ಲ, ಏನ್ ಕಾನ್ಫಿಡೆನ್ಸ್ ಒಳಗೆ ಹೇಳಿದಿಲ್ಲ ಅಲ್ಲಿ ಇದು ತ್ರೇತಾಯುಗಲ್ಲಿ ಮುಗಿದ್ಮೇಲೆ ಕಲಿಯುಗ ಅದು. ಅಯ್ಯೋ.
ಇಲ್ಲೇ ಅವರೆಲ್ಲ ಡಿಸ್ಕಷನ್ ಮಾಡಿ ಇಲ್ಲೇ ಹೊಡೆದಿದ್ದಾರೆ.
ಇವ ಏನಂತಾನ, ವಾಲಿದೆ ಅಂದ್ರ ವಾಲಿದೆ ಅಂದ್ರೆ ಒಳಗೆ ಮಾತಾಡ್ತಾನ.
ಇದೆಲ್ಲ ವಾಲಿ ಅಂದ್ರೆ
ಹೋಬಾ ಹೋಬಾ ಬೇ, ಹೋಬಾ ಹೋಬಾ. ಇಲ್ಲ.
ಚಿಂತಾಮಣಿ.
ಏ ತಂಗ ಹಿಡ್ಕೊಂಡು ಬಿದ್ದಿಗಿದ್ದಿತ್ತದೆ.
ಅದ ವಾಲಿ ಅಲ್ಲಿ.
ಕ್ಯಾ ಬೋಲೆ ಬೇ? ಎದ್ದೇಳು.
ಆತ ವಿಡಿಯೋ ಬಂದ್ ಮಾಡಿ.
Action.
Wow, nice.
ಅದು ಕಲ್ಲಿನ ಪುಡಿ ಮಾಡುವಂತ ಕಟ್ಟಿಗೆ.
ಕೇಳ್ರು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬಾಪ, ಇವ ಹೇಳುದ್ ನಂಬತ್ತಿಲ್, ಬಾ, ನೀ ಹೇಳ್ಬಾ.
ಉಳ್ಯಾರ ಕೈ ಹಾಕಿದ್ ನೀವು.
ಉಗುಳ್ಯಾರ ಅಲ್ಲಿ ಕೈ ಹಾಕಿ.
ಇದೇನ್ ಹೇಳು?
ಅರ್ಥ ತಾ ಕನ್ನಡದಾಗ. ಏ ಅಲ್ಲೋ, ನೀವಿಬ್ರು ಅವ್ರಿಗೆ ಎದಕ್ಕೆ ಎಕ್ಸ್ಪ್ಲೇನ್ ಮಾಡೋದು? ಇಬ್ರು ಸಿವಿಲ್ ಇಂಜಿನಿಯರ್, ನಲ್ ಮತ್ತೆ ನೀಲ್ ಅವ್ರಿಬ್ರು, ನಳ ಮತ್ತೆ ನೀಲ್ ಇವ್ರಿಬ್ರು, ಇಬ್ರು best civil engineers in Ramayana group.
ನಾನು ಏನೋ ನಟ್ಟು ಬೋಲ್ಟು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಳ ಆರ್ ನೀಲ್. ರಾಮ್ ಸೇತು ಕಟ್ಟದವ್ರು ಅವರಪ್ಪ. ಇವ್ರಿಬ್ರನ್ನ ಅಷ್ಟು ಹಗರ್ ತಗೊಂಡೇನೋ ಅವ ಏರ್ಪೋರ್ಟ್ ಕಟ್ಟಲ್ಲ, ಟರ್ಮಿನಲ್ ಟೂ.
ವಿಶ್ವಕರ್ಮ ಪ್ರೊಮಿನ್ಸ್ ಅವ್ರದ್ದು ಇದನ್ನ ಇರ್ತಾರ.
ಇವ ಏನ್ ಕಟ್ಟ್ಯಾನ ಬಿಡ, ನಡೆ ಬೇರೆ ಬೇರೆ. ಹುಯ್, ಹುಯ್, ಏ, ತಡಿ ತಡಿ ತಡಿ, ಮತ್ತೊಬ್ಬ ಗುರು, ಮತ್ತೊಮ್ಮ ಮತ್ತೊಮ್ಮ, ಏ ಮತ್ತೊಮ್ಮಲೆ.
ಇಷ್ಟ ಹಿಡಿದಲ್ಲ.
ಇದಿಷ್ಟು ಹಿಡಿ. Zoom zoom zoom.
Some rare scenes of jump.
Mahaprabhu.
ಏ ನಿಮ್ ಆಸ್ಥಾನ ಆಸ್ಥಾನ ನರ್ತಕಿ.
ತಳ ಕುಂತ ಕುಣೀನಿ, ತಳ ಕುಂತ ಕುಣೀನಿ, ಬಾಡಿ ಬರ್ಬೇಡ, ತಳ ಕುಂತ ಕುಣೀನಿ, ಬರ್ಬೇಡ.
ಹೊಡಿಲಪ್ಪ, ಫೋಟೋ ಹೊಡಿ ಒಂದು.
ನರ್ತಕಿ ನರ್ತಕಿ ಬ್ಯಾಕ್.
ಮುಂದ್ ಬಾ. ತೆಗಿರ್ಲಿ ತೆಗಿರ್ಲಿ.
ಲಕ ಲಕ ಸಾಕ ಬಾ. ಏ ನಿನ್ನ ಅದು ಹಿಂಗ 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 ಎರಡು ಕೈ ಹಿಂಗ ಹಿಡ್ಕೊಲೆ, ಹಿಂಗೊಂದು ಹಿಂಗೊಂದು ಹಿಂಗ್ ತಡೆ ಅಂತ ಮಸ್ತ್ ಬರುತ್ತೆ.
ಇದು ಬ ಶೇಪ್ ಬರ ಬರ ಬರಂಗಿಲ್ಲ.
ಇಡು ಇಡಲಿ. ಹಾ ಹಾ ತಗೋ. ಆ ಅಲ್ಲಿ ಫುಲ್ ಹಿಂಗ ತಳ್ಳೋಂಗತ್ತೆ ಮಾಡು.
ಹಿಂಗ
ಸ್ಪೈಡರ್ ಮ್ಯಾನ್ ಸ್ಪೈಡರ್ ಮ್ಯಾನ್ ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ಇನ್ನು ನಡೆಯುತ್ತೆ,
ನಡಿ ಬಾ.
ದೆವ್ವಗಳೋಡುತ್ತೆ.
ಸರ್ಲೇ ಜಿಗಿಬೇಕೆ.
ಜಿಗಿ ಅಯ್ಯೋ ಸತ್ತಿಗಿತ್ತ ನಾ ಸತ್ತಿಗಿತ್ತಾನೆ. ತಪಾಸ್ ತಪಾಸ್ ಶಬಾಷ್.
ಶಟರ್ ತೆಗಿರ್ತಾವ ಇಬ್ರು. ಏನಾದ್ರು ಶಟರ್ ತೆಗಿರ್ತಾವ.
ಮಂಗನಿಂದ ಮಾನವ ಬೈ. ಹೌದು, ಈ ಮರದ ಮೇಲೆ ಹನುಮಂತ ಹತ್ತಿರ್ಬೋದಲ್ಲ.
ಆ ಮರನ ಇದ್ದಿದ್ದಿಲ್ಲ ಅಂದ್ರ ಅವಾಗ.
ಪಾಯಿಂಟ್ ಪಾಯಿಂಟ್ ಹೆಂಗ್ ಕುಂದಿರ್ಲಿ?
ಏ ಮಸ್ತ್ ಬರ್ತದೆ.
ಜೈ ಹನುಮಾನ್. ಏ ಏನ್ ಬರುತ್ತೋ?
ಬರೀ ಇಂಥದೆಯಾ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ.